ಭರತಖಂಡದಲ್ಲಿ ಸರಯೂ ನದಿಯ ದಂಡೆಯ ಮೇಲೆ ಅಯೋಧ್ಯ ಅಂತ ಅತ್ಯಂತ ವೈಭವೋಪೇತವಾದ ನಗರ ಒಂದಿತ್ತು. ಈ ನಗರವನ್ನು ಸ್ಥಾಪಿಸಿದವನು ಇಕ್ಷ್ವಾಕು ಮಹಾರಾಜ. ಸೂರ್ಯದೇವನನ್ನು ಆರಾಧಿಸ್ತಾ ಇದ್ದ ಸೂರ್ಯವಂಶಜರಲ್ಲಿ ಮೊದಲಿಗನು ಮನು. ಅವನ ಹಿರಿಯ ಮಗನೇ ಇಕ್ಷ್ವಾಕು. ಸೂರ್ಯವಂಶದಲ್ಲಿ ಹಲವಾರು ಶ್ರೇಷ್ಠ ರಾಜರು ಜನ್ಮ ತಾಳಿದ್ರು. ಸಗರ, ಭಗೀರಥ, ದಿಲೀಪ, ರಘು, ಸತ್ಯಹರಿಶ್ಚಂದ್ರ ಮೊದಲಾದ ಉನ್ನತೋನ್ನತ ಮಹಾರಾಜರುಗಳು ತಮ್ಮ ರಾಜ್ಯವನ್ನು ಅತ್ಯಂತ ಸುಭಿಕ್ಷವಾಗಿ ಆಳಿದ್ರು. ರಾಜ ದಶರಥನು ರಘುವಿನ ಮೊಮ್ಮಗನಾಗಿದ್ದ. ರಘುರಾಜನು ಪ್ರಜಾಸೇವೆಯಲ್ಲಿ ಅದೆಷ್ಟು ಖ್ಯಾತಿಯನ್ನ ಗಳಿಸಿದ್ದ ಅಂದ್ರೆ ಅವನ ನಂತರ ಬಂದ ರಾಜರೆಲ್ಲರೂ ತಮ್ಮನ್ನು ತಾವು ರಘುವಂಶಿಗಳು ಅಂತಾನೆ ಕರೆಸಿಕೊಳ್ಳಲು ಇಚ್ಛೆಪಟ್ರು. ಅದರಂತೆ ಸೂರ್ಯವಂಶವು ವಚನವನ್ನು ಪಾಲಿಸೋದ್ರಲ್ಲೂ ಪ್ರಜಾಸೇವೆಯಲ್ಲೂ ಸತ್ಯ ಪರಿಪಾಲನೆಯಲ್ಲೂ ಇಡೀ ಭರತಖಂಡಕ್ಕೆ ಮಾದರಿಯಾಗಿ ಬೆಳಗ್ತಾ ಇತ್ತು.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಅಯೋಧ್ಯೆಯ ಪ್ರಭುವಾದ ದಶರಥ ಮಹಾರಾಜ ಹಾಗೂ ಆತನ ಪತ್ನಿ ಕೌಸಲ್ಯಾದೇವಿಗೆ ಜನಿಸಿದಂತಹ ಶಿಶುವೇ ಶ್ರೀರಾಮಚಂದ್ರ.
ಉತ್ತಿಷ್ಠ ನರಶಾರ್ದೂಲ.
ಚೈತ್ರ ಮಾಸದ ವಸಂತ ಋತುವಿನ ನವಮಿಯ ದಿನ ಅಂದ್ರೆ 9ನೆಯ ದಿನದಂದು ಹಿಂದೂಗಳ ಧಾರ್ಮಿಕ ನಂಬಿಕೆಯ ಅನುಸಾರವಾಗಿ ಮಹಾವಿಷ್ಣುವಿನ ಅವತಾರವಾದ ರಾಮಚಂದ್ರ ಜನಿಸ್ತಾನೆ. ಈ ದಿನವನ್ನೇ ರಾಮನವಮಿ ಅಂತ ಈಗಲೂ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ನಾವೆಲ್ಲರೂ ಆಚರಿಸ್ತೀವಿ. ರಾಮನವಮಿಯ ಆಚರಣೆ ಯಾವ ರೀತಿ ಇರುತ್ತೆ? ಶ್ರೀರಾಮ ಸೂರ್ಯವಂಶಿ ಅಂದ್ರೆ ಸೂರ್ಯದೇವನನ್ನು ಆರಾಧಿಸ್ತಾ ಇದ್ದಂತಹ ವಂಶದಲ್ಲಿ ಜನಿಸಿದವನು. ಹಾಗಾಗಿ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಉದಯಿಸುತ್ತಿರುವ ಸೂರ್ಯದೇವನಿಗೆ ನಮಸ್ಕರಿಸಿ ನಂತರ ಶ್ರೀರಾಮಪ್ರಭುವನ್ನು ಭಕ್ತಿಯಿಂದ ಪೂಜಿಸಲಾಗತ್ತೆ. ಇನ್ನು ಶ್ರೀರಾಮಚಂದ್ರನನ್ನು ಪೂಜಿಸುವಾಗ ರಾಮನೊಬ್ಬನಿಗೆ ಪೂಜೆಯನ್ನು ಸಲ್ಲಿಸುವುದಿಲ್ಲ, ಬದಲಿಗೆ ಇಡೀ ರಾಮ ಪರಿವಾರಕ್ಕೆ ಪೂಜೆಯನ್ನು ಸಲ್ಲಿಸಲಾಗತ್ತೆ. ಸಾಧಾರಣವಾಗಿ ರಾಮ ಪರಿವಾರವಿರುವ ರಾಮಚಂದ್ರನ ಪಟ್ಟಾಭಿಷೇಕದ ಪಟ ಅಥವಾ ವಿಗ್ರಹಗಳಿಗೆ ಪೂಜೆಯನ್ನು ಮಾಡಲಾಗತ್ತೆ. ರಾಮನವಮಿಯ ದಿನ ಕೋಸಂಬರಿ ಪಾನಕ ಹಾಗೂ ಮಜ್ಜಿಗೆಯನ್ನು ನೈವೇದ್ಯ ಮಾಡಲಾಗತ್ತೆ.
ಇನ್ನಷ್ಟು ಏಕೆನ್ನ ಹೃದಯಕ್ಕೆ ರಾಮ.
ರಾಮ ಮಂದಿರಗಳಲ್ಲಿ ರಾಮನ ಕುರಿತಾದ ಭಜನೆ, ಕೀರ್ತನೆ, ಹರಿಕಥೆಗಳು ನಡೆಯುತ್ತವೆ. ಇಲ್ಲೂ ಕೂಡ ಭಗವಂತನಿಗೆ ಪಾನಕ, ಕೋಸಂಬರಿಗಳನ್ನು ನೈವೇದ್ಯ ಮಾಡಿ ನಂತರ ಭಕ್ತರಿಗೆ ಅದನ್ನು ಪ್ರಸಾದದ ರೂಪದಲ್ಲಿ ಹಂಚಲಾಗತ್ತೆ. ಪುಟ್ಟ ಮಕ್ಕಳಾದಿಯಾಗಿ ಹಲವು ತರುಣರು ಶ್ರೀರಾಮ ಹಾಗೂ ಲಕ್ಷ್ಮಣರ ವೇಷಧಾರಿಗಳಾಗ್ತಾರೆ. ಹಲವು ಕಡೆಗಳಲ್ಲಿ ರಾಮ ಪರಿವಾರದ ಅಲಂಕಾರ ಮಾಡಿಕೊಂಡ ಮಕ್ಕಳನ್ನು ರಥದಲ್ಲಿ ಮೆರವಣಿಗೆನೂ ಕರ್ಕೊಂಡು ಹೋಗ್ತಾರೆ. ಈ ದಿನದಿಂದ ಪುಟ್ಟ ಪುಟ್ಟ ಮಕ್ಕಳಿಗೆ ಪ್ರತಿದಿನವೂ ರಾಮನಾಮವನ್ನು ಬರೆಸೋದನ್ನ ಅಭ್ಯಾಸ ಮಾಡಲಾಗತ್ತೆ. ಓದೋ ಮಕ್ಕಳು ಪ್ರತಿದಿನ 9 ಬಾರಿ ರಾಮನಾಮವನ್ನು ಬರಿತಾ ಬಂದ್ರೆ ಮುಂದೆ ಅವರಿಗೆ ಏಕಾಗ್ರತೆ ಸಿದ್ಧಿಸತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿ ಮತ್ತೊಂದು ಸ್ವಾರಸ್ಯಕರವಾದ ವಿಚಾರ ಒಂದಿದೆ. ಅದೇನಂದ್ರೆ, ಹನುಮನನ್ನು ಪೂಜಿಸದೆ ಶ್ರೀರಾಮಚಂದ್ರನ ಪೂಜೆ ಯಾವತ್ತಿಗೂ ಸಂಪನ್ನವಾಗಲ್ಲ. ಶ್ರೀರಾಮಪ್ರಭುವಿನ ಪರಮಭಕ್ತನಾದ ಮಾರುತಿ ದೈತ್ಯ ಶಕ್ತಿ ಹಾಗೂ ಅಗಾಧ ಭಕ್ತಿಯ ಸಂಕೇತ ಆಗಿದ್ದಾನೆ. ಹನುಮನನ್ನು ಪ್ರೀತಿಸಿದರೆ ರಾಮನನ್ನು ಪೂಜಿಸಿದ ಹಾಗೆ, ಹಾಗೆ ಶ್ರೀರಾಮನನ್ನು ಪೂಜಿಸಿದರೆ ಹನುಮನನ್ನು ಪ್ರೀತಿಸಿದ ಹಾಗೆ. ಈ ರಾಮನವಮಿಯು ಸಕಲರಲ್ಲೂ ಧರ್ಮ ಜಾಗೃತಿಯನ್ನು ಉಂಟು ಮಾಡಲಿ ಅನ್ನೋದೇ ನಮ್ಮೆಲ್ಲರ ಕೋರಿಕೆ.